NSUI taluk ಅಧ್ಯಕ್ಷರಾದಂತಹ ಶ್ರೀ KOOTHANDAHALLI SRIHARI ಅವರಿಗೆ ಮೊದಲಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರುತ್ತಿದ್ದೇವೆ. ಈ ಒಂದು ಹುಟ್ಟುಹಬ್ಬ ಎಲ್ಲ ಫ್ರೆಂಡ್ಸು ಮತ್ತೆ ಸ್ನೇಹಿತರು, ಹಿರಿಯರು, ಕಿರಿಯರು ಎಲ್ಲ ಬಂದಿರೋದು ತುಂಬಾ ಸಂತೋಷ ಆಗ್ತಿದೆ. ನಮ್ಮ ಕುಮಾರ್ ರೆಡ್ಡಿ ಅಣ್ಣ ಆಗಿರ್ಬೋದು, ಯಲ್ಲಪ್ಪನ ಆಗಿರ್ಬೋದು, ಲೊಕೇಶನ್ ಆಗಿರ್ಬೋದು, ಎಲ್ಲ ಹಿರಿಯರು ಕಿರಿಯರು ಒಬ್ಬರು ಇಬ್ರು ಅಂತಲ್ಲ, ತುಂಬಾ ಜನ ಬಂದಿದ್ದಾರೆ. ಎಲ್ಲರೂ ಬಂದು ಈ ಹುಟ್ಟುಹಬ್ಬಕ್ಕೆ ಆಶೀರ್ವಾದ ಮಾಡಿ ಮತ್ತೆ ಆರೋಗ್ಯ, ಆಯುಷ್ಯ ಪ್ರತಿಯೊಂದು ಸಹ ದೇವರಲ್ಲಿ ಕೇಳ್ಕೊಂತ ಇದೀವಿ, ಕೊಡಬೇಕು ನಮ್ಮ ಶ್ರೀಹರಿ ಅವರಿಗೆ. ಮತ್ತೆ ಉತ್ತಮವಾದಂತಹ ಜೀವನ ಕೊಡಬೇಕು. ಹಾಗೆ ನಮ್ಮ ತಾಲೂಕಿನಲ್ಲಿ ಒಂದು ಹೆಸರನ್ನು ಪಡೆದಿದ್ದಾರೆ. ಅದೇ ರೀತಿ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಸಹ ಒಂದು ಉತ್ತಮವಾದಂತಹ ಹೆಸರನ್ನು ಪಡೀಬೇಕು. ಈಗ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಮ್ಮ ಯುವಕರಲ್ಲಿ ಒಂದು ಆಶಾಕಿರಣ ಇದ್ದಾರೆ. ಅದೇ ರೀತಿ ಸಹ ಇನ್ನ ಮುಂದೆಗೆ ಇನ್ನ ಯುವಕರಿಗೆ ಏನೇನ್ ಆಗುತ್ತೋ ಅವೆಲ್ಲ ಇವ್ರ ಸಹಾಯ ಪಡ್ಕೋಬೇಕು ಯುವಕರಲ್ಲಿ ಅಂತ ಸಹ ನಾನು ಈ ಮೂಲಕ ಕೇಳ್ಕೊಂತ ಇದ್ದೀನಿ. ಮತ್ತೊಮ್ಮೆ ನಮ್ಮ ಶ್ರೀಹರಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಿದ್ದೀನಿ. ಧನ್ಯವಾದಗಳು.
ಇನ್ನು ಎಲ್ರಿಗೂ ನಮಸ್ಕಾರ. ಏನಿ ದಿನ ನಮ್ಮ ಬಾಮೈದಾಗಿರುವಂತಹ KOOTHANDAHALLI SRIHARI ಅವರಿಗೆ ಹುಟ್ಟುಹಬ್ಬ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇರುವ ಎಲ್ಲ ಯುವಕರಿಗೂ, ಅದೇ ರೀತಿ ಇಲ್ಲಿ ಬಂದಿರುವ ಎಲ್ಲ ಅತಿಥಿ ಗಣ್ಯರಿಗೂ ಎಲ್ಲರಿಗೂ ಅನ್ಸ್ತಾ ಏನು ಮೊದಲನೇದಾಗಿ ನಮ್ಮ ಶ್ರೀಹರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ರೀತಿ ನಾವು ಹುಟ್ಟುಹಬ್ಬವನ್ನ ಆಚರಣೆ ಮಾಡೋಕ್ಕೆ ನಮ್ಮೂರಿಂದ ನಮ್ಮ ತಮ್ಮಾಗಿರುವಂತಹ ಅನಿಲ್ ಬಂದಿದ್ದಾರೆ. ಅದೇ ರೀತಿ ನಮ್ಮ ಸ್ನೇಹಿತರಾದ ರಾಜಕುಮಾರ್ ಬಂದಿದ್ದಾರೆ. ಅವ್ರಿಗೂ ಎಲ್ಲರಿಗೂ ಅನ್ಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇನ್ನೊಂದ್ಸಾರಿ ಶ್ರೀಹರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಏನೇ ದಿನ ನಮ್ಮ NSU ಅಧ್ಯಕ್ಷರು KOOTHANDAHALLI ಶ್ರೀಹರಿಗೆ ಹುಟ್ಟುಹಬ್ಬವನ್ನ ಬಯಸಕ್ಕೆ ನಮ್ಮ ಬೆಸರಲ್ಲಿ ಸುರೇಶ್ ಗೌಡರು ಬಂದಿದ್ದಾರೆ. ಅವ್ರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸ್ನೇಹಿತರು, ಅದೇ ರೀತಿ ನಮ್ಮ ಹರಿಗೆ ಬೇಕಾಗಿರುವಂತಹ ಎಲ್ಲ ಅತಿಥಿ ಗಣ್ಯರು ಬಂದಿದ್ದಾರೆ. ಅವ್ರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಹರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನಮ್ಮ ಸುರೇಶ್ ಗೌಡರಿಗೆ ಇನ್ನೂ ಒಂದ್ಸರಿ ಧನ್ಯವಾದಗಳನ್ನ ಹೇಳ್ತಾ.
ಇಲ್ಲಿ ಬಂದಿರತಕ್ಕಂತ ಎಲ್ಲ NSU ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಹರಿ ಅವರು KOOTHANDAHALLI, ಇಲ್ಲಿ ಬಂದಿರತಕ್ಕಂತ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರಾಗ್ಲಿ, ಸಹೋದರರು ಸಹೋದರಿಯರು, ಇಲ್ಲಿಗೆ ಬಂದಿರತಕ್ಕಂತ ಎಲ್ಲ ಅಭಿಮಾನಿಗಳು ಹಾಗೂ ಅಭಿಮಾನಿ ಬಳಗದವರು ಎಲ್ರಿಗೂ ಹುಟ್ಟುಹಬ್ಬದ ಶ್ರೀಹರಿ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋದಕ್ಕೆ ಬಂದಿರತಕ್ಕಂತ ಎಲ್ಲಾ ಅಭಿಮಾನಿಗಳು ನನ್ನ ಪಾದಾಭಿವಂದನೆಗಳನ್ನ ಅವರಿಗೆ ವಂದಿಸ್ತಾ ಇದ್ದೀನಿ.
ಹಾಗೂ ಇಲ್ಲಿ ಬಂದಿರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಸ್ವಂತ ಒಡಹುಟ್ಟಿದವ್ರನ್ನ ಹೆಚ್ಚಾಗಿ ಅವರನ್ನ ನಾವು ಟ್ರೀಟ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅಭಿಮಾನ ಅಂದ್ರೆ ಅಷ್ಟೊಂದು ಸುಲಭ ಅಲ್ಲ. ಯಾಕಂದ್ರೆ ಅಭಿಮಾನ ಇಲ್ಲಿಂದ ಬರೋದು. ಆ ಅಭಿಮಾನದಲ್ಲಿ ಬಂದಿರ್ತಕ್ಕಂಥ ಪ್ರತಿಯೊಬ್ಬರು ಅಷ್ಟೇ ನಮ್ಗೆ ತುಂಬಾ ಸಂತೋಷ ಆಗ್ತಾ ಐತೆ. ಇವತ್ತು ಈ ಕಾರ್ಯಕ್ರಮವನ್ನ, ಈ ಹುಟ್ಟುಹಬ್ಬನ ಇಲ್ಲಿ ಆಚರಿಸ್ತಾರಂತ ನನ್ಗೆ ಗೊತ್ತೇ ಇಲ್ಲ. ನಾನು ಆಕಸ್ಮಿಕವಾಗಿ ಎಲ್ಲೇ ಹೋಗ್ಬೇಕಾಗಿತ್ತು, ಬಂದೆ. ಆದ್ರೆ ಇವಾಗ ನೋಡಿದ ತಕ್ಷಣ ನಂಗೆ ತುಂಬಾ ಸಂತೋಷ ಆಯ್ತು. ಆದ್ರೆ ಇಂಥ ಹುಟ್ಟುಹಬ್ಬಗಳು ಇನ್ನ ಸುಮಾರು ಜರುಗಿಸ್ಕೋಬೇಕು. ಆ ಬಡಬಗ್ರಿಗೆ, ಚಿಕ್ಕ ಮಕ್ಕಳಿಗೆ ಇಂಥವೆಲ್ಲ ವಿತರಣೆ ಮಾಡ್ಕೊಂಡು ಅವ್ರಿಗೆ ಆದಷ್ಟು ಸಹಕಾರ ಮಾಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂತ ಸ್ತ್ರೀಯರಿಗೆ ಹಾಗೂ ಈ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇಷ್ಟು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮ ಎಲ್ಲರ ಅಭಿಮಾನದೊಂದಿಗೆ ಈ ನಾಲ್ಕು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಅಣ್ಣ ತಮ್ಮಂದಿರು, ಎಷ್ಟೋ ಅಭಿಮಾನಿಗಳು, ಎಲ್ಲ ದೊಡ್ಡವರು, ಎಲ್ರಿಗೂ ನಾನು ಒಂದ್ಸ್ತಾ ನಾಲ್ಕು ಮಾತನ್ನ ಮುಗಿಸ್ತಾ ಇದ್ದೀನಿ.